ಸರ್, ಒಬ್ಬನಂತಾನೆ ಸಿದ್ ಸಿದ್ದರಾಮಯ್ಯರ ಅಪ್ಪ ಕೊಟ್ಟಾರೆ ಏನು ಸಾಲ ಅಂತ ಕೇಳ್ತಾನೆ ಒಬ್ಬನು ಬಂದು.
ಇನ್ಮೇಲೆ ಇಂಥ ದರಿದ್ರ ಸಿದ್ದರಾಮಯ್ಯನವ್ರ ಅಪ್ಪ ಕೊಡ್ಬೇಕಂತ ಸಾಲ?
ಹಾಂ, ಅವ್ನು ಅವನು ಬಂದು ಕೇಳ್ದ, ಅವ್ರ ಅಪ್ಪ ಕೊಟ್ಟಾನೇನ್ರಿ ನಿಮ್ಗೆ ಲೋನು, ನಾವು ಕೊಟ್ಟಿದ್ದು ಅಂತ ಹೇಳ್ತಾನೆ.
ಯಾರು?
ಅವ್ನು ನವಚೈತನ್ಯದಂತೆ, ನವಚೈತನ್ಯ ಮ್ಯಾನೇಜರ್ ಅಂತ ಅವನು.
ಯಾವ ಮ್ಯಾನೇಜರ್? ಅವನ ಹೆಸರೇನು?
ಸರ್, ಅವ್ರ ಹೆಸರು ಕೇಳಿಲ್ಲ ಸರ್, ಅವ್ರು ಹೇಳಿದ್ರು ಹೆಸರು ಕೇಳಿಲ್ಲ.
ಎಲ್ಲಿರೋದು ಎಲ್ಲಿರೋದು ಅವನು?
ಸೊಂಡೂರು ಸೊಂಡೂರು ಸರ್, ಸಂಡೂರು ಬಳ್ಳಾರಿ ಜಿಲ್ಲಾ ಸಂಡೂರು ತಾಲೂಕು ಸರ್, ಟೌನು.
ಸಂಡೂರು. ಸಂಡೂರು ಶಾಸಕ ಯಾರು?
ಇವರು ತುಕಾರಾಮ್ ಇವರು ಸರ್, ಅನ್ನಪೂರ್ಣ ಅವರು, ಈ ತುಕಾರಾಮ್ ಅನ್ನ ಅನ್ನಪೂರ್ಣ.
ಈಗ ರೀಸೆಂಟಾಗಿ ಗೆದ್ದಿರೋದು ಅವರು ಬೈ ಎಲೆಕ್ಷನಲ್ಲಿ.
ಹೌದು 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 ಸರ್, ಹೌದು.
ಅವ್ರದ್ದು ನಂಬರ್ ಕಳಿಸ್ಕೊಡಿ, ಅಥವಾ ಅವ್ರ ಪಿ ಅವ್ರದ್ದು ಯಾರ್ದಾರು ನಂಬರ್ ಕಳಿಸ್ಕೊಡಿ.
ಈ ಹಾಂ ಸರ್, ಆಯ್ತು
ಆ ಶಾಸಕರ ಹತ್ರ ನಾನು ಮಾತಾಡ್ತೀನಿ, ಇಲ್ಲಾಂದ್ರೆ ನಾನೇ ಕನೆಕ್ಟ್ ಕಲೆಕ್ಟ್ ಮಾಡಿಕೊಂಡು ಅವ್ರಿಗೆ ಕನೆಕ್ಟ್ ಮಾಡ್ತೀನಿ. ಈ ನಿಮ್ಮ ಶಾಸಕರಿಗೆ ಹೇಳಿ ಸರ್, ನಮ್ಮ ತಾಲೂಕಿನಲ್ಲಿ ಎಷ್ಟು ಮೈಕ್ರೋ ಫೈನಾನ್ಸ್ ಕಂಪನಿಗಳು ಕೆಲಸ ಮಾಡ್ತಿದ್ವಿ ಅಂತ ದಯವಿಟ್ಟು ಹೇಳಿ ಮೇಡಮ್, ಹೇಳಿ ಸರ್, ನಮಗೆ ಮನೆ ಹತ್ರ ಬಂದು ತೊಂದರೆ ಕೊಡ್ತಾ ಇದ್ದಾರೆ ಅಂತ ಆ ಶಾಸಕರಿಗೆ ಹೇಳಿ, ಅನ್ನಪೂರ್ಣ ತುಕಾರಾಮ್ ಅವ್ರಿಗೆ.
ಸರ್, ನಿಮ್ಮ ನಂಬರ್ ಕಳಿಸಿ. ಹಾಂ ಸರ್. ಹಾಂ ಹಾಂ ಸರ್ ಹಾಂ ಸರ್, ಹೇಳ್ತೀನಿ ಸರ್.
ನೆಕ್ಸ್ಟ್ ಎಲೆಕ್ಷನ್ ಬಂದಾಗಲೂ ಕೂಡ ನಾನು ಇದೇ ಅಜೆಂಡಾ ಇಟ್ಕೊಂಡು ಮಾತಾಡ್ತೀನಿ. ಆಮೇಲೆ ನೀವು ಅವಾಗ ಬಡವ್ರ ಪರವಾಗಿ ನಿಲ್ಲಿಲ್ಲ, ಇವಾಗ ಎರಡೆರಡು ಸಾವಿರ ರೂಪಾಯಿ ಕೊಟ್ಬಿಟ್ಟು.
ಸರ್ ಸರ್ ಇವರು ಸರ್ ಮೊನ್ನೆ ಪ್ರೆಸ್ ಮೀಟ್ ಮಾಡಿದ್ರು ಉಗ್ರಪ್ಪ ಅವರು, ಉಗ್ರಪ್ಪ ಉಗ್ರಪ್ಪ ಸರ್, ಕಾಂಗ್ರೆಸ್ ಅವರು.
ಹ್ಞೂ ವಿ ಎಸ್ ಉಗ್ರಪ್ಪ. ಹ್ಞೂ ಹ್ಞೂ
ಹಾಂ, ಬಿ ಎಸ್ ಉಗ್ರಪ್ಪ ಸರ್ ಅವರು ಪೇಜ್ ನಂಬರ್ ಹದಿನಾಲ್ಕನಾಗ ಹದಿನಾಲ್ಕನೇ ಪುಟದಲ್ಲಿ ಓದಿ ಹೇಳಿದ್ರಲ್ಲ, ಆರ್ ಬಿ I ಅಂಡ್ರನ್ಯಾಗ ಯಾವ ಬರ್ತಾವೆ ಯಾವ ಬರಲ್ಲ, ಆರ್ ಬಿ I under ಇದ್ದು ಇದ್ದಿದ್ದವು ಕಟ್ಬೋದು, ಇಲ್ಲಿದ್ದವು ಅದು ನಿಮ್ಮ ಸಾಲ ತೀರಿದೆ ಅಂತ ಅನ್ಕೊಂಬಿಟ್ರಿ ಅಂತ ಹೇಳಿದ್ರು ಸರ್ ಅವರು.
ಹ್ಞೂ ಹೌದು ಹೌದು.
ಅದು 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 ಯಾವ್ದು ಅಂತ ನಮಗೆ ಕ್ಲಾರಿಟಿ ಇಲ್ಲಲ್ಲ ಸರ್, ಅದು ಯಾವ ಯಾವ ಅಂದ್ರೆ.
ಅದಕ್ಕೆ ನೋಡಿ, ರಾಜ್ ರಾಜಕಾರಣಿಗಳು ಅದೆಲ್ಲ ಲೀಸ್ಟ್ ಕೊಡಲ್ಲ. ಯಾಕೆಂದ್ರೆ ಈ ತರ ವಿಧಾನಸೌಧ ಒಳಗಡೆ ಈ ತರ ನಿಂತ್ಕೊಂಡು ಮಾತಾಡಿದಾಗ ಕಂಪ್ನಿಗಳವರು ಪಾಪ ಅವ್ರ ಮನೆ ಹತ್ರ ಹೋಗ್ತಾರೆ, ಸರ್ ನಮ್ಮ ಹೆಸರು ಹೇಳ್ಬೇಡಿ, ನಿಮ್ಗೆ ಏನೋ ಒಂದು ಇಷ್ಟು ಕೊಟ್ಬಿಡ್ತೀನಿ ಅಂತ ಹೇಳ್ತಾರೆ.
ಹಾಂ ಹಾಂ ಸರ್. ಹಾಂ ಹಾಂ ಸರ್, ನಿನ್ನೆ ಧರ್ಮಸ್ಥಳ.
ಯಾಕಂದ್ರೆ ನಾವು ಅನ್ಕೋಬೇಕು.